Chikkamagaluru ಜಿಲ್ಲಾಸ್ಪತ್ರೆಯಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಅನ್ನು ಗುರುತಿಸುವ ನೂತನ ಮ್ಯಾಮೋಗ್ರಫಿ ಸಾಧನವನ್ನು ಶಾಸಕ ಎಚ್ ಡಿ ತಮ್ಮಯ್ಯನವರು ಲೋಕಾರ್ಪಣೆಗೊಳಿಸಿದರು. ಮಹಿಳೆಯರ ಆಧುನಿಕ ಜೀವನದ ಜ್ವಲಂತ ಆರೋಗ್ಯ ಸಮಸ್ಯೆಯಾಗಿರುವ ಬ್ರೆಸ್ಟ್ ಕ್ಯಾನ್ಸರ್ ಅನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಗೆ ಮ್ಯಾಮೋಗ್ರಫಿ ಸಾಧನವನ್ನ ಲೋಕಾರ್ಪಣೆಗೊಳಿಸಿದರು. ಇದನ್ನು ಸಾರ್ವಜನಿಕರ ಉಪಯೋಗಕ್ಕೆ ಅರ್ಪಿಸಲಾಗಿದೆ ಎಂದು ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಹಾಗೂ ಡಿಸ್ಟ್ರಿಕ್ಟ್ ಸರ್ಜನ್ ಆದ ಮೋಹನ್ ಕುಮಾರ್ ಅವರು ಮಾಹಿತಿ ನೀಡಿದರು.
ಚಿಕ್ಕಮಗಳೂರು ನಗರದಲ್ಲಿ ನಮ್ಮ ಅರಳಗುಪ್ಪೆ ಮಲ್ಲೇಗೌಡ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇವತ್ತೇನು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಇಡೀ ರಾಜ್ಯದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ನ ಲೇಸರ್ ಮುಖಾಂತರ ಕಂಡುಹಿಡಿಲಿಕ್ಕೆ ಎಲ್ಲ ಜಿಲ್ಲೆಯ ಹೆಡ್ ಕ್ವಾರ್ಟರ್ ಆಸ್ಪತ್ರೆಗಳಿಗೆ ಎಪ್ಪತ್ತೈದು ಲಕ್ಷ ರೂಪಾಯಿನ ಸಾಧನ ಕೊಟ್ಟಿದ್ದಾರೆ. ಅದೇ ರೀತಿ ಚಿಕ್ಕಮಗಳೂರಿಗೂ ಮ್ಯಾಮೋಗ್ರಫಿ ಮಿಷಿನ್ನ ಎಪ್ಪತ್ತೈದು ಲಕ್ಷ ರೂಪಾಯಿನ ಕೊಟ್ಟಿದ್ದಾರೆ.
ಮ್ಯಾಮೋಗ್ರಫಿ
ಅದರ ಅನುಷ್ಠಾನವನ್ನು ಇವತ್ತಿನಿಂದನೇ ಪ್ರಾರಂಭ ಮಾಡ್ತಾರೆ. ಅದರ ಪರಿಶೀಲನೆನ ಹೇಗಿದೆ ಅಂತ ನೋಡಿದ್ದೀವಿ. ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅಂತೇಳಿ ಯಾವುದೇ ಫಾರ್ಮಾಲಿಟೀಸ್ ಇಲ್ದಲೇ ಜನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತಿಂದನೇ ಸ ಜನಕ್ಕೆ ಅದರ ಸೇವೆನ ಒದಗಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಇದು ಇಲ್ಲಿವರೆಗೂ ಯಾರೇ ಹೆಣ್ಮಕ್ಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಬಂದರೆ ಹಾಸನ, ಮಂಗಳೂರಿಗೆ ಹೋಗ್ಬೇಕಾಗಿತ್ತು. ಇವತ್ತಿಂದ ಇಲ್ಲೇ ಚಿಕ್ಕಮಗಳೂರಿನಲ್ಲೇ ಎರಡು ಜನ ರೇಡಿಯಾಲಜಿಸ್ಟನ್ನು ನೇಮಕ ಇರೋದ್ರಿಂದ ನಮ್ಮ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ ಅಂತ ಈ ಮಾತನ್ನು ಹೇಳ್ತೇನೆ. ಅದರ ಜೊತೆ ಸುಲಭ ಶೌಚಾಲಯ ಸಿ ಎಸ್ ಆರ್ ಫಂಡಿಂದ ಇಪ್ಪತ್ತೈದು ಇಪ್ಪತ್ತಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪೇ ಆ್ಯಂಡ್ ಯೂಸು ಸುಲಭ ಶೌಚಾಲಯ ಶೌಚಾಲಯ ಮತ್ತು ಸ್ನಾನದ ಗೃಹ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿ ಮಾಡ್ತಾ ಇದ್ವಿ. ಬಹುಶಃ ಅದನ್ನು ಸಹ ಇನ್ನೊಂದು ತಿಂಗಳೊಳಗಡೆ ಅದು ಲೋಕಾರ್ಪಣೆಯಾಗಿ ಜನಕ್ಕೆ ಅನುಕೂಲ ಆಗ್ತದೆ. ಆಸ್ಪತ್ರೆಗೆ ಏನು ರೋಗಿಗಳು ಬರ್ತಾರೆ, ಹೊರ ರೋಗಿಗಳು, ಅವ್ರ ಜೊತೆ ಅವ್ರು ನೋಡ್ಕೊಳಕ್ ಬಂದವರಿಗೆ ಸ್ನಾನ ಮಾಡಲಿಕ್ಕೆ, ಉಳ್ಕೊಂಡವರಿಗೆ ಮತ್ತು ಶೌಚಾಲಯವನ್ನು ಉಪಯೋಗಿಸ್ಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಇದನ್ನು ಮಾಡಿದ್ದೇವೆ. ಇದರ ಸದುಪಯೋಗನೂ ಸಾರ್ವಜನಿಕರಾಗಲಿ ಅಂತ ಬಯಸ್ತೇನೆ. ನಮಸ್ಕಾರ.
ಕೆಲವು ವೈದ್ಯರು ಖಾಸಗಿ ಆಸ್ಪತ್ರೆಗಳು ಮಾಡ್ಕೊಂಡು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಆರೋಪ ಇದೆ ಸರ್.
ನಾನು ಪರಿಶೀಲನೆ ಮಾಡಿದ್ದೀನಿ, ಆ ರೀತಿಯ ದೂರೇ ನನಗೆ ಕಂಡು ಬಂದಿಲ್ಲ. ಇನ್ನೊಮ್ಮೆ ದಿಢೀರನ್ನಂಗೆ ಆಸ್ಪತ್ರೆಗೆ ಡಿಸ್ಟ್ರಿಕ್ಟ್ ಸರ್ಜನ್ ಜೊತೆ ನಾನು ಭೇಟಿ ಕೊಡ್ತೇನೆ. ಆ ರೀತಿ ಕಂಡು ಬಂದರೆ ಖಂಡಿತ ಆ ಡಾಕ್ಟ್ರುಗಳಿಗೆ ಸೂಚನೆ ಕೊಡೋ ಕೆಲಸವನ್ನು ಮಾಡ್ತೇನೆ. ಯಾವುದೇ ಕಾರಣಕ್ಕೂ ಮೊದಲು ನಮ್ಮ ಆಸ್ಪತ್ರೆಗೆ ಬರುವ ರೋಗಿಗಳನ್ನು ನೋಡ್ಕೊಳೋ ಕೆಲಸ ಅವ್ರದ್ದು. ಹಾಗಾಗಿ ಅದನ್ನು ವೈದ್ಯರಿಗೆ ಎಚ್ಚರಿಕೆ ಕೊಡೋ ಕೆಲಸ ಮಾಡ್ತೇನೆ.
ಮಾನ್ಯ ಶಾಸಕರಾದ ಎಚ್ ಡಿ ತಮ್ಮಯ್ಯ ಸರ್ ಅವರು ನಮ್ಮ ಅರಳಗುಪ್ಪೆ ಮಲ್ಲೇಗೌಡ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಇಲ್ಲಿ ಹೊಸದಾಗಿ ಸಪ್ಲೈ ಆಗಿರ್ತಕ್ಕಂಥ ಮ್ಯಾಮೋಗ್ರಫಿ ಮಿಷಿನ್ ಪರಿಶೀಲನೆ ಮಾಡಿದ್ದಾರೆ.
ಪರಿಶೀಲನೆ ಮಾಡಿ.
ಮತ್ತು ಅದನ್ನು ಬಳಕೆ ಮಾಡಿಕೊಳ್ಳಿಕ್ಕೂ ಅನುಮತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಆ ಮ್ಯಾಮೋಗ್ರಫಿಗೆ ನಾವು ಹೆಚ್ಚಾಗಿ ಬೆಂಗಳೂರಿಗೆ ಅಥವಾ ದೊಡ್ಡ ದೊಡ್ಡ ಸೆಂಟರ್ಸ್ಗೆ ರೆಫರ್ ಮಾಡ್ತಕ್ಕಂಥದ್ದು, ಖಾಸಗಿ ಆಸ್ಪತ್ರೆಗೆ ರೆಫರ್ ಮಾಡ್ತಕ್ಕಂಥ ಇದಿತ್ತು. ಇವತ್ತು ಸುಮಾರು ಎಪ್ಪತ್ತೈದು ಲಕ್ಷ ವೆಚ್ಚದ ಈ ಮೆಷಿನ್ನ ಸರ್ ಕರ್ನಾಟಕ ಸರ್ಕಾರದಿಂದ ನಮಗೆ ಸಪ್ಲೈ ಮಾಡಿದ್ದಾರೆ. ಇವತ್ತಿಂದ ಕಾರ್ಯಾರಂಭ ಮಾಡ್ತಾರೆ.
Isiri Today, voice of democracy.